ಗರುಡ ಮಾಲ್ನಲ್ಲಿ ಬಹುನಿರೀಕ್ಷಿತ ಬೇಸಿಗೆ ಮಾವು ಮೇಳ ಮತ್ತು ಪುಸ್ತಕೋತ್ಸವವನ್ನು ಮೇ ಎಂಟರಿಂದ ಹನ್ನೊಂದರವರೆಗೆ ಆಯೋಜಿಸಲಾಗಿದೆ. ಬಾಯಲ್ಲಿ ನೀರೂರಿಸುವ ಹಣ್ಣುಗಳ ರಾಜ, ಸಿಹಿ ಸಿಹಿಯಾದ ಮಾವು ಸವಿಯಲು ಮತ್ತು ಅಮರ ಸಾಹಿತ್ಯ ರತ್ನಗಳನ್ನು ಒಟ್ಟಿಗೆ ಮನೆಗೆ ಕೊಂಡೊಯ್ಯಲು ಇದು ಸದಾವಕಾಶವಾಗಿದೆ. ರೈತರಿಂದ ನೇರವಾಗಿ ಗುಣಮಟ್ಟದ ಮಾವುಗಳನ್ನು ಖರೀದಿಸಲು ಉಜ್ವಲ ಅವಕಾಶ ಕಲ್ಪಿಸಲಾಗಿದೆ. ಗರುಡ ಮಾಲ್ನಲ್ಲಿ ಬೇಸಿಗೆಯ ಮಾವು ಮೇಳ ಮತ್ತು ಪುಸ್ತಕ ಮೇಳವನ್ನು ಮೇ ಎಂಟರಿಂದ ಹನ್ನೊಂದನೇ ತಾರೀಕಿನವರೆಗೆ ಆಯೋಜಿಸಲಾಗಿದೆ.
ಆ, ಒಳ್ಳೆ ಮಾವು ಮೇಳ ನಡೀತಾ ಇದೆ. ರೈತರಿಗೆ ಒಂದು ಒಳ್ಳೆ ವೇದಿಕೆ ಕಲ್ಪಿಸಿದ್ದಾರೆ. ರೈತರಿಂದ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು ಮಾವು, ಹಲಸು ಎಲ್ಲವನ್ನು. ಆ್ಯಂಡ್ ಒಳ್ಳೊಳ್ಳೆ ತಳಿಗಳಿದೆ, ತುಂಬ ಚೆನ್ನಾಗಿರೋ ತಳಿಗಳಿದೆ. ಎಲ್ಲ ಊರುಗಳಿಂದ, ಅಂದರೆ ರಾಜ್ಯದ ಎಲ್ಲ ಊರುಗಳಿಂದ ಒಂದಿಷ್ಟು ಜನ ರೈತರು ಬಂದು ಇಲ್ಲಿ ಆ, ತಮ್ಮ ಆ, ಏನೋ ಎಲ್ಲ ಬೆಳೆದಿರೋ ಎಲ್ಲ ತಳಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಪುಸ್ತಕ ಮೇಳ ಕೂಡ ನಡೀತಾ ಇದೆ ಗರುಡ ಮಾಲಲ್ಲಿ. ತುಂಬ ಚೆನ್ನಾಗಿದೆ. ಸಮ್ಮರ್ ಹಾಲಿಡೇಸ್ಗೆ ಡೆಫಿನೆಟ್ಲಿ ಒಂದು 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 ಒಳ್ಳೆ ಕಾರ್ಯಕ್ರಮ ಇದು. ಸೊ ತುಂಬ ಯಶಸ್ವಿಯಾಗಿ ಆಗಲಿ. ಆ್ಯಂಡ್ ಎಲ್ಲರೂ ಇದನ್ನು ಇನ್ನೂ ಇನ್ನೂ ಫೋರ್ ಡೇಸ್ ಸಂಡೇವರೆಗೂ ಇರುತ್ತೆ. ಎಲ್ಲರೂ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.